ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ವಿವೇಕಾನಂದ ಶಾಲೆ ಆವರಣದಲ್ಲಿ ಸೂಲಿಬೆಲೆ ಕ್ಲಸ್ಟರ್ ವ್ಯಾಪ್ತಿಯ ವಿವಿಧ ಸರ್ಕಾರಿ ಶಾಲೆಗಳಿಗೆ ವಿದ್ಯಾರ್ಥಿಗಳಿಗೆ ವಿವಿಧ ರೀತಿಯ ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಮಾಡುವ ಕಾರ್ಯವನ್ನು ಹಮ್ಮಿಕೊಳ್ಳಲಾಗಿತ್ತು. ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಹಾಗೂ ಮಾನವ ಹಕ್ಕುಗಳ ಜಾಗೃತಿ ಸಮಿತಿ ವತಿಯಿಂದ ಈ ಒಂದು ಕಲಿಕಾ ಸಾಮಗ್ರಿಗಳ ವಿತರಣೆ ಕಾರ್ಯಕ್ರಮವನ್ನು ಸೂಲಿಬೆಲೆ ಎಂಆರ್ ಉಮೇಶ್ ರವರ ನೇತೃತ್ವದಲ್ಲಿ ದಾನಿಗಳ ಸಹಕಾರದಿಂದ ನೆರವೇರಿಸಲಾಯಿತು. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಅಧ್ಯಕ್ಷರಾದಂತಹ ಡಾಕ್ಟರ್ ಹುಲಿಕಲ್ ನಟರಾಜ್ ರವರು, ಮಾನವ ಹಕ್ಕುಗಳ ಜಾಗೃತಿ ಸಮಿತಿ ಅಧ್ಯಕ್ಷರಾದಂತಹ ಸಮೇತನಹಳ್ಳಿ ಲಕ್ಷ್ಮಣ್ ಸಿಂಗ್ ರವರು, ಕರ್ನಾಟಕ ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರಾದ ಡಾಕ್ಟರ್ ಆಂಜನಪ್ಪನವರು ಸೇರಿದಂತೆ ಹಲವಾರು ಗಣ್ಯರು ಆಗಮಿಸಿದ್ರು. ಈ ಒಂದು ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ನ ರಾಜ್ಯಾಧ್ಯಕ್ಷರಾದಂತಹ ಡಾಕ್ಟರ್ ಹುಲಿಕಲ್ ನಟರಾಜ್ ರವರು, ಒಕ್ಕಲಿಗರ ಸಂಘದ ನಿರ್ದೇಶಕರಾದಂತಹ ಡಾಕ್ಟರ್ ಆಂಜನಪ್ಪನವರು ಸೇರಿದಂತೆ ಹಲವಾರು ಗಣ್ಯರು ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿ ಕುರಿತಾಗಿ ಮಾತನಾಡಿ ಹಿತನುಡಿಗಳನ್ನು ಆಡಿದ್ರು.
ಸ್ಥಿತಿ ಚೆನ್ನಾಗಿದ್ರೆ ಮನಸ್ಥಿತಿ ಚೆನ್ನಾಗಿರುತ್ತೆ. ಮನಸ್ಥಿತಿ ಚೆನ್ನಾಗಿದ್ರೆ ಪರಿಸ್ಥಿತಿನೂ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ ಸರ್? ದೇಹ ಸ್ಥಿತಿ ಚೆನ್ನಾಗಿದ್ರೆ ಮನಸ್ಥಿತಿ ಚೆನ್ನಾಗಿರುತ್ತೆ, ಮನಸ್ಥಿತಿ ಚೆನ್ನಾಗಿದ್ರೆ ಪರಿಸ್ಥಿತಿ ಚೆನ್ನಾಗಿರುತ್ತೆ. ಈ ಮೂರು ಚೆನ್ನಾಗಿದ್ದಾಗ ಸಾಮಾಜಿಕ ಪರಿಸ್ಥಿತಿ ಇದೆಯಲ್ಲ, ತುಂಬಾ ಅನುಕೂಲ ಆಗುತ್ತೆ. ಆ ನಿಟ್ಟಿನಲ್ಲಿ ಪ್ರೀತಿಯ ವಿದ್ಯಾರ್ಥಿಗಳೇ, ದಾನ ಕೊಡ್ತಾರೆ ಅಂತ ಹೇಳಿ ತಾವು ದಾನ ಪಡಿಬೇಕು, ನಮ್ಮ ಮನಸ್ಸನ್ನ ಬದಲಾವಣೆ ಮಾಡಿ ನಾವು ದುಡಿಬೇಕು, ನಾವು ಇನ್ನೊಬ್ಬರಿಗೆ ಕೊಡಂಗಾಗ್ಬೇಕು ಅನ್ನೋದನ್ನ ನೀವು ಒಂದಿಷ್ಟು ಮನಸ್ಸಿನಲ್ಲಿ ಇಟ್ಕೊಂಡ್ರೆ ನೀವು ಎತ್ತರಕ್ಕೆ ಬೆಳಿತೀರಿ. ವಿವೇಕಾನಂದ ಶಾಲೆ ಯಾರೋ ಪುಣ್ಯಾತ್ಮರು ಆ ರಾಮಯ್ಯನಂತವರೆಲ್ಲ ಸೇರ್ಕೊಂಡು ಅವಾಗಿನ ಕಾಲದಲ್ಲಿ ಕಟ್ಟಿದ್ದು. ಇವತ್ತು ಎಷ್ಟು ಜನರಿಗೆ ಈ ವಿವೇಕಾನಂದ ಶಾಲೆ ಆಶ್ರಯ ಆಗಿದೆ, ವಿದ್ಯೆ ಕೊಟ್ಟಿದೆ, ಅದೆಲ್ಲದಕ್ಕಿಂತ ಸಂಸ್ಕೃತಿ ಕೊಟ್ಟಿದೆ ಈ ಶಾಲೆ. ಅಂತ ದೊಡ್ಡ ಶಾಲೆ ಈ ಸಂಸ್ಕೃತಿ ಕೊಟ್ಟಿರೋದ್ರಿಂದ ಇವತ್ತು ಸೂಲಿಬೇಲೆನಲ್ಲಿ ವಿವೇಕಾನಂದ ಶಾಲೆ ಅಂದ್ರೆ ಅತಿ ಹೆಚ್ಚು ಎತ್ತರಕ್ಕೆ ಹೋಗುತ್ತೆ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನ ತುಂಬಾ ಸಂತೋಷದಿಂದ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಯಾಕೆಂದ್ರೆ ನಿಮ್ಮ ಸ್ಥಿತಿ ನೀವಿದ್ದಾಗ ನಾವು ಹಾಗೆ ಕುತ್ಕೊಂಡಿದ್ವಿ. ಕೊಡ್ತಾರ, ಮೂರ್ ಬುಕ್ ಕೊಡ್ತಾರ, ಪೆನ್ ಕೊಡ್ತಾರ ಅಂತ ಹೇಳಿ ಆಸೆಯಿಂದ ಇದ್ವಿ, ಕೊಟ್ಟ ಖುಷಿ ಇದ್ವಿ, ತುಂಬಾ ಚೆನ್ನಾಗಿ ಬಳಸ್ಕೊತಾ ಇದ್ವಿ. ಈಗ ಯಾರೋ ಪುಣ್ಯಾತ್ಮರು ಬುಕ್ ಕೊಡ್ತಾ ಇದ್ದಾರೆ, ಪ್ರತಿಯೊಂದು ಕೊಡ್ತಾ ಇದ್ದಾರೆ. ನಾವೇನಿದ್ರು ಬಿಡ್ಚಷ್ಟೇ, ಕೊಡೋರು ಯಾರು, ತಗೊಳ್ಳೋರು ನೀವು. ನಾವು ಮಧ್ಯ ಈ ನಮ್ಮ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಒಂದು ಬ್ರಿಡ್ಜ್ ಆಗಿ, ಸೇತುವೆ ಆಗಿ ಕೆಲಸ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ನಮ್ಮ ಪರಿಷತ್ತಿನ ಆಶ್ರಯ ನಾಳೆ ನೀವು ಇಲ್ಲಿ ಬಂದು ಕೂತ್ಕೊಳ್ಬೇಕು ಮಕ್ಕಳೇ. ನಾಳೆ ಅಂದ್ರೆ ಚೆನ್ನಾಗಿ ಓದಿ ಕೂತ್ಕೊಳ್ಬೇಕು, ನೀವು ಕೊಡಂಗಾಗ್ಬೇಕು. ಆ ಪರಿಸ್ಥಿತಿಯನ್ನ ನಾವು ಉಂಟು ಮಾಡಲಿಕ್ಕೆ ಈ ಕಾರ್ಯಕ್ರಮವನ್ನ ಇಟ್ಕೊಂಡಿದ್ದೇವೆ. ಉಮೇಶ್ ಅವರು ಇದರಲ್ಲಿ ಪ್ರತಿ ವರ್ಷ ಇವತ್ತು ಕನಿಷ್ಠ 4000 ಜನಕ್ಕೆ ಈ ವರ್ಷದಲ್ಲಿ ಕೊಡಬೇಕು ಅಂತ ಅವರು ತೀರ್ಮಾನ ಮಾಡಿದ್ದಾರೆ. ಎಲ್ಲ ಕೊಟ್ಕೊಂಡು ಬಂದಿದ್ದಾರೆ. ಈಗ ಇವತ್ತು ಬೆಂಡಗಾನಹಳ್ಳಿಲಿ ಇನ್ನೊಂದ್ ಕಡೆ ಹೋಗ್ಬೇಕಾಗಿತ್ತು. ಇವತ್ತು ಇಲ್ಲಿಂದ ನಾಳೆಯಿಂದ ಎಲ್ಲ ಪ್ರಾರಂಭ ಆಗುತ್ತೆ. ಮಕ್ಕಳೇ ಓದಿ, ಇವತ್ತಿನ ಪರಿಸ್ಥಿತಿ ಸರಿ ಇಲ್ಲ. ನಿಮ್ಮ ಹತ್ರ ಆಸ್ತಿ ಇದ್ರೆ ಕಿತ್ಕೊಳ್ತಾರೆ, ದುಡ್ಡಿದ್ರೆ ಕಿತ್ಕೊಳ್ತಾರೆ. ನೋಡಿ, ಲಕ್ಷ್ಮಣ್ ಸಿಂಗು ದುಡ್ಡು ಮನೆ ಕಟ್ಟಿದ್ರು ಚೆನ್ನಾಗಿ, ಒಳಗಡೆ ಏನೇನು ಇಟ್ಟಿದ್ರು ಗೊತ್ತಿಲ್ಲ, ಅವ್ರ ಮನೆ ಕಳ್ತನ ಮಾಡಿದ್ರು. ಅದೇ ಇಲ್ಲಿದ್ರೆ ಆ ಮನೆ ಒಳಗಡೆ ಏನೋ ಇದೆ ಅಂತ ಕಳ್ತನ ಮಾಡಿದ್ರು. ಯೋಚನೆ ಮಾಡಿ. ಅದರ ಬದಲು ನೀವು ವಿದ್ಯಾವಂತರಾಗಿ, ಬುದ್ಧಿವಂತರಾಗಿ, ಪ್ರಜ್ಞಾವಂತರಾಗಿ, ನಿಮ್ಮನ್ನು ಯಾರು ಕದಿಯಕ್ಕಾಗಲ್ಲ. ನೀವಿನ್ನೂ ಲಕ್ಷಾಂತರ ಜನಕ್ಕೆ ಆಶ್ರಯ ಆಗತ್ತೆ ಅನ್ನೋ ಮಾತನ್ನ ಹೇಳ್ತಾ, ಬದಲಾವಣೆಯಾಗಿ ಪ್ರಜ್ಞಾವಂತ ಮಕ್ಕಳಾಗಿ ಇದನ್ನು ತಗೊಂಡು ಚೆನ್ನಾಗಿ ಓದಿ ಅಂತ ಹೇಳ್ತಾ ಒಂದು ಸಣ್ಣ ಕತೆ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಮಾತು ಜಾಸ್ತಿ ಆಗೋದು ಬೇಡ. ಕೊಡೋಣ, ಕೊಡುವವ ಇದ್ದಾರೆ, ತಗೊಳ್ಳು ಇದ್ದೀರಿ. ತಗೊಂಡ ಮೇಲೆ ಅದನ್ನು ಉತ್ತಮ ಸ್ಥಿತಿಯಲ್ಲಿ ಬಳಸಿಕೊಂಡು ಇನ್ನೊಂದು 100 ಜನಕ್ಕೆ ಕೊಡೋಂಗಾಗಿ ಅಂತ ಹೇಳಿ.
ಕರ್ನಾಟಕ ರಾಜ್ಯ ಸರ್ಕಾರ, ಆಜೀಜ್ ಪ್ರೇಮ್ಜಿ ಆರ್ಗನೈಸೇಷನ್ ಎಂಥ ಒಳ್ಳೆ ಸೇವೆ ಮಾಡ್ತಾರೆ ನೋಡಿ. ಪುಸ್ತಕಗಳ ಸಾಮಗ್ರಿಗಳನ್ನ ಕೊಡೋದು ಒಂದು ಸೇವೆ, ನಿಮಗೆ ಆಹಾರವನ್ನು ಒದಗಿಸುವುದು ಒಂದು ಸೇವೆ, ಅದ್ರ ಬಗ್ಗೆ ಒಳ್ಳೆ ಇನ್ಫಾರ್ಮೇಶನ್ ಕೊಡೋದು ಒಂದು ಸೇವೆ. ನಾನು ಹುಲಿಕಲ್ ನಟರಾಜ್ ಅವರು ಅನೇಕ ಕಾರ್ಯಕ್ರಮಗಳಲ್ಲಿ ಈ ಸೇವೆಯನ್ನು ಮಾಡ್ತೀವಿ. ಎಲ್ಲ ನನ್ನೇ ನೋಡ್ಬೇಕು ನೀವು, ಅಲ್ಲೆಲ್ಲೂ ನೋಡಂಗಿಲ್ಲ. ಸ್ಟೂಡೆಂಟ್ಸ್ ಇದ್ದೀರಿ ನೀವು. Concentration is very very important if you want to be successful in. ಅಲ್ಲೆಲ್ಲೂ ನೋಡಂಗಿಲ್ಲ. ನಾಗರಾವ್ ಬಂದರೂ ನೋಡಬಾರ್ದು ನೀನು. ಮಕ್ಕಳ, ನಾನೊಬ್ಬ ಟೀಚರ್ ಇದ್ದೀನಿ. ನಾನು ಮೆಡಿಕಲ್ ಕಾಲೇಜಿನ ಕ್ಲಾಸ್ ಸ್ಟಾರ್ಟ್ ಮಾಡಿದರೆ ಫಸ್ಟ್ ಹೇಳ್ತೀನಿ, 45 ನಿಮಿಷ ನನ್ನ ಮಾತು. ನನ್ನ ಬಿಟ್ಟು ನಾಗರಾವ್ ಬಂದರೂ ನೋಡಬಾರ್ದು ಅಂತ ಹೇಳಿರ್ತೀನಿ. ನಿಮಗೆ ಆ ಕಾನ್ಸಂಟ್ರೇಷನ್ ಇರಬೇಕು. ಇದ್ರೆ ಮಾತ್ರ ನೀವು ಮುಂದಿನ ಜೀವನದಲ್ಲಿ ಹುಲಿಕಲ್ ನಟರಾಜ್ ಹೇಳ್ದಂಗೆ 20 ವರ್ಷ ಆದ್ಮೇಲೆ ನೀವು ಕೂಡ ಅನೇಕ ಗಣ್ಯ ವ್ಯಕ್ತಿಗಳ ತರ ಬಂದು ಕೂತ್ಕೋಬಹುದು. ಇದು ವೆರಿ ವೆರಿ ಇಂಪಾರ್ಟೆಂಟ್. ಓಕೆ.